ನಮಗೆಲ್ಲ ಕೆಲವೊಂದಷ್ಟು ಗೋ ಟು ಬುಕ್ಸ್ ಅಂತ ಇರುತ್ತೆ. ಇವತ್ತು ನಾನು ಅಂಥದ್ದೇ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಕುವೆಂಪು ಅವರು ಬರೆದಂತಹ ಕಾನೂರು ಹೆಗ್ಗಡತಿಯ ಬಗ್ಗೆ. ನನಗೆ ಕಾನೂರು ಹೆಗ್ಗಡತಿ ಒಂಥರ ಸ್ಪೆಷಲ್ ಅಟ್ಯಾಚ್ಮೆಂಟ್. ಯಾಕೆ ಅಂತ ಅಂದರೆ, ನಾನು ಮತ್ತು ನನ್ನ ಗುರುಗಳಾದ AM Shivaswamy sir ಅವರು ಮಾತಾಡ್ತಾ ಇರಬೇಕಾದ್ರೆ ಹೀಗವ್ರು ನನಗೊಂದು ವಿಷಯ ಹೇಳಿದರು. ಗೌರಮ್ಮ, ಕಾನೂರು ಹೆಗ್ಗಡತಿಯನ್ನು ಬರೆಯುವಾಗ ಕುವೆಂಪು ಅವರಿಗೆ 27 ಅಥವಾ 28ರ ದಿನಗಳು ಅಂತ. ನನಗೆ ಆಶ್ಚರ್ಯ ಅಂತ ಅನಿಸಿದ್ದು, 28 ವರ್ಷದ ಒಬ್ಬ ಹುಡುಗನಿಗೆ ಬುದ್ಧನೆಡೆಗೆ ಅಂತ ಬರೆಯೋಕ್ಕಾಗತ್ತೆ ಅಂತ ಅಂದರೆ ಅವರ ಆಧ್ಯಾತ್ಮಿಕತೆಯ ಜ್ಞಾನ ಎಷ್ಟಿತ್ತು ಅಂತ. ಈಗ ಕಾನೂರು ಹೆಗ್ಗಡತಿಯಲ್ಲೇ ನೀವು ಸೀತೆಯನ್ನು ಮುಖ್ಯವಾಗಿ ತಗೊಂಡ್ರೆ ಆ ಸೀತೆಯ ಪಾತ್ರ ಎಷ್ಟು ಪ್ರಧಾನವಾಗಿ ನಿಂತ್ಕೊಳ್ಳುತ್ತೆ ಅಲ್ವಾ? ಆಕೆ ಕೊನೆಗೆ ನಾನು ಲಕ್ಷ್ಮಣನನ್ನ ಮದುವೆ ಆಗೋದೇ ಇಲ್ಲ, ನಾನು ಹೂವಯ್ಯ ಭಾವನ ಜೊತೆಗೆ ಇರ್ತೀನಿ ಅನ್ನುವ ನಿರ್ಧಾರ ತಗೋತಾಳೆ ಅವಳು ಆ ಕಾಲಘಟ್ಟದಲ್ಲಿ ಅಂತ ಅಂದರೆ ಆಕೆ ಎಷ್ಟು ಮಾನಸಿಕವಾಗಿ ಧೈರ್ಯವಾಗಿದ್ಲು. ಇವತ್ತಿಗೂ ನನ್ನ ಬದುಕಿನ ಎಷ್ಟೋ ಗೊಂದಲಗಳಿಗೆ ಸೀತೆ ಉತ್ತರ ಕೊಟ್ಟಿದ್ದಾಳೆ. ಯಾರಾದರೂ ಈ ಪುಸ್ತಕವನ್ನು ಓದಿಲ್ಲ ಅಂದರೆ ದಯವಿಟ್ಟು ಓದಿ. ಬಹುಶಃ ನಿಮ್ಮ ಎಷ್ಟೋ ಗೊಂದಲಗಳಿಗೆ, ಪೀಕಲಾಟಗಳಿಗೆ ಈ ಪುಸ್ತಕ ಉತ್ತರ ಕೊಡುತ್ತೆ.